ಇವತ್ತು ಸೆರಲರ್ ಜೈಲ್ ನಮ್ಮ ಹಿಂದಿಯದ್ದೆಲ್ಲ ಅದು ನೋಡೋಕ್ಕಿಂತ ಮುಂಚೆ ವೀರ್ ಸವರ್ಕರ್ ಅವರ ಪಾರ್ಕ್ ಇದೆ ಮುಂಚೆ ಮುಂದೆ ಸೊ ಲೆಟ್ ಅಸ್ ಜಸ್ಟ್ ಎಕ್ಸ್ಪ್ಲೋರ್ ರೆಟ್ ಇದು ಮುಗಿಸ್ಕೊಂಡು ದೆನ್ ವಿ ವಿಲ್ ಗೋ ಇನ್ ಸೈಡ್ ದೀಸ್ ಆರ್ ದ ಪೀಪಲ್ ಆ್ಯಕ್ಚುಲಿ ಹೂ ಫಾಟ್ ಫಾರ್ ಯು ನೋ ದ ಫ್ರೀಡಮ್ ಆ್ಯಂಡ್ ಇಲ್ಲಿ ನಮಗೆ ಅಂಡಮಾನಲ್ಲಿ ಬಂದುಬಿಟ್ಟು ಬ್ರಿಟಿಷರ್ಸು ದೇ ಹ್ಯಾಡ್ ಬಿಲ್ಟ್ ಅ ಜೈಲ್ ಆ್ಯಂಡ್ ಅವ್ರನ್ನೆಲ್ಲ ದೇ ವರ್ ಯು ಕ್ಯಾನ್ ಸೆಟ್ ಪನಿಷ್ಡ್ ದೇ ವರ್ ಇಂಪ್ರೆಸೆಂಟ್ ಆ್ಯಂಡ್ ಕಿಲ್ಡ್ ಆಯಿತಾ ಸೊ ದಿಸ್ ಇಸ್ ದ ಪ್ಲೇಸ್ ಬಟ್ ವಿ ವಿಲ್ ಗೋ ಯು ನೋ ಪೇಯರ್ ಹೋಮ್ ಹೆಚ್ ಕೊಟ್ಬಿಡೋಣ ಟು ದ ಪೀಪಲ್ ಹೂ ಫಾಟ್ ನಮಗೆಲ್ಲ ಇವಾಗ ಅದರದ್ದು ವಿ ವಿಲ್ ಸೇ ದ್ಯಾಟ್ ನಮ್ಮ ಲೈಫೇ ನಾವು ಓದಾಡ್ತಿದ್ವಿ ಇವ್ರನ್ನೆಲ್ಲ ಏನು ಏನೋ ನೆನೆಸ್ಕೊಳ್ಳೋದು ಅಂತ ಇವರೆಲ್ಲ ಫೈಟ್ ಮಾಡೋದಕ್ಕಿದ್ರೆ ಇವತ್ತು ಇನ್ನು ಮೋಸ್ಟ್ಲಿ ನಾವು ಇಂಡಿಪೆಂಡೆನ್ಸ್ ಎಲ್ಲ ಓಡದಾಡ್ತಿದ್ವಿ ದಟ್ ಇಸ್ ವಾಟ್ ವಿ ನೀ ಟು ಅಂಡರ್ಸ್ಟ್ಯಾಂಡ್ ಅಬ್ ಅವ್ರ ಬಿಕಾಸ್ ಅದು ನಮ್ಗೆ ಆಗಿಲ್ಲ ಅಂದ್ಬಿಟ್ಟು ಇವಾಗಲೂ ಐ ಇಫ್ ಆಸ್ಟ್ ಮಿ ವಿ ಸ್ಲೇವರಿ ಇಸ್ ಇಸ್ಟ್ ಇಟ್ ನೋಡಿ ನೋ ಮಿಸ್ಟರ್ ಸಿಂಗ್ ಎಲ್ಲರ್ಥ ಹಾಕಿದ್ದಾರೆ ಆಯ್ತಾ ಬಟ್ ಯು ಡೋಂಟ್ ಸಿ ಪೀಪಲ್ ಹಿಯರ್ ಯಾಕಂದರೆ ಐ ಟೆಲ್ ಇ ಮೆಂಟಾಲಿಟಿ ಆದರೆ ಈ ವಿಡಿಯೋದಲ್ಲಿ ಬಿಕಾಸ್ ಇಟ್ ಇಸ್ ನಾಟ್ ಗೋನ್ ವಿ ಮೋರ್ ದೆನ್ ಸಿಕ್ಸ್ ಮಿನಿಟ್ಸ್ ಫಾರ್ಟಿ ಬಿಕಾಸ್ ಐಮ್ ಡೂವಿಂಗ್ ಎಡಿಟಿಂಗ್ ಐ ನೋ ವಾಟ್ ಎಕ್ಸಾಕ್ಟ್ಲಿ ಇಸ್ ಗೋನ್ ಹ್ಯಾಪಿ ಆಯಿತಾ ಇವ್ರದೆಲ್ಲ ನೋಡ್ಕೊಳ್ಳಿ ನೀವು ಆ್ಯಂಡ್ ಇಲ್ಲಿ ಬಂದಾಗ ನೀವು ಒಂದ್ಸಲಿ ಐ ಮೀನ್ ಯು ವಿಲ್ ಜಸ್ಟ್ ಕಮ್ ಫಾರ್ ಫೋಟೋಗ್ರಾಫ್ ಆ್ಯಂಡ್ ವೀಡಿಯೋಸ್ ಆ್ಯಂಡ್ ನಾವು ಜೈಲ್ ಹೋದಾಗ ದೆನ್ ವಿಲ್ ವಿಲ್ ದಾಕ್ ಲಿಟ್ಲ್ ಮೋರ್ ಬಾರ್ಡ್ ಸೊ ಬೇಸಿಕಲಿ ಇನ್ ದ ಮಿಸ್ಟೇಕ್ ಐ ಡಿಡ್ ವಾಸ್ ನಾನು ಲ್ಯಾಂಡ್ ಆಗಿ ಇನ್ನೂ ಏನು ಪೋರ್ಟ್ ಬ್ಲೇರ್ ಬೇರೆಯವ್ರು ಮಾಡಿದ ಮಿಸ್ಟೇಕು ನಾನು ಮಾಡಿದೆ ಆಯಿತಾ ಐ ವೆಂಟ್ ಆ್ಯಂಡ್ ಹ್ಯಾಟ್ ಬಾತ್ ಆ್ಯಂಡ್ ಆಲ್ ಐತ್ ಐಮ್ ಫ್ರೆಶ್ ಅಂದ್ಬಿಟ್ಟು ಐ ಐನ್ ಐ ವೆಂಟ್ ಇನ್ ಟು ದಿಸ್ ಬಟ್ ಆ್ಯಕ್ಚುಲಿ ಐ ಡಿಂಟ್ ನೋ ದ್ಯಾಟ್ ಲುಕ್ ಅತ್ ದ ಬ್ಯೂಟಿ ಅತ್ ದ ಬ್ಯೂಟಿ ಜೈಲ್ ಜೈಲ್ದ್ ಬ್ಯೂಟಿ ಆಯಿತಾ ಟೈಮಿಂಗ್ಸು ದುಡ್ಡು ಎಲ್ಲ ಹಾಕಿದ್ದಾರೆ ಇಟ್ ಇಟ್ಸ್ ಓನ್ಲಿ ಥರ್ಟಿ ರುಪೀಸ್ ಇಫ್ ಇ ಲುಕ್ ಇಲ್ಲಿ ಸಿಕ್ಸ್ ನೈಂಟಿ ಏಟ್ ಏನೋ ಸೆಲ್ಸ್ ಇದೆ ಆಯಿತಾ ಈಚ್ ಈ ಎಲ್ಲ ಸೆಲ್ ಬಂದು ಈಚ್ ಆ್ಯಂಡ್ ಎವ್ರಿ ಡೈಮೆನ್ಷನ್ ಇಸ್ ದ ಸೇಮ್ ಓಕೆ ಸೊ ಇಲ್ಲಿ ಯಾರಾದರೂ ಕಾಂಟ್ರಿಬ್ಯೂಟ್ ಮಾಡಿದರು ಟುವರ್ಡ್ಸ್ ಫ್ರೀಡಮ್ ಅವ್ರದ್ದು ಫೋಟೋ ಪ್ಲಸ್ ಅವರೋ ಎಲ್ಲಿ ಆಯಿತು ಆ್ಯಂಡ್ ಆಲ್ ದಟ್ ಆ್ಯಂಡ್ ಐ ಡಂಟ್ ರಿಯಲೈಸ್ ಆ್ಯಕ್ಚುಲಿ ನಾನು ಮಿಸ್ಟೇಕ್ ಮಾಡೋದಕ್ಕಿದ್ದರೆ ಐ ಕುಡ್ ಸ್ಪೆಂಡ್ ಲಾಡ್ ಆಫ್ ಟೈಮ್ ಇನ್ ಅಂಡರ್ಸ್ಟ್ಯಾಂಡಿಂಗ್ ದ ಹಿಸ್ಟ್ರಿ ಎಲ್ಲ ಹಿಸ್ಟ್ರಿ ಫ್ರಮ್ ಡೇಟ್ ಟು ಡೇಟ್ ಎಲ್ಲ ಬರೆದುಬಿಟ್ಟಿದ್ದಾರೆ ಆಯಿತಾ ಐ ಕುಡ್ ರೆಡಿಟ್ ಮೋರ್ ಬಟ್ ಇವ್ರುಗಳು ಮಿಕ್ತವ್ರು ಮಾಡ್ದಂಗೆ ನಾನು ಮಾಡಿದೆ ಬಿಕಾಸ್ ಐ ವಿಸ್ ಕ್ಯಾಂಡ್ ಎಕ್ಸಾಸ್ಟೆಡ್ I don't know why I made that mistake. So don't do the mistake. When you come, just relax. Maybe if you want a beach, you can go spend some time and uh, keep it for another day where you will understand more about these freedom fighters. Otherwise, yeah, we're just going to just go look at this. Look at this. They're all dressed up for photos and videos. That's it. <laughs> okay. ಇಲ್ಲಿ ಸ್ಮಾರಕ ಇದೆ ಸೊ ಇಫ್ ಯು ಲುಕ್ ಅಟ್ ದಿಸ್ ದ ಜೈಲ್ ಇಲ್ಲೇನೆ ನಿಮಗೆ ಸಿಕ್ಸ್ ನೈಂಟಿ ಏಟ್ ಜೈಲ್ಸ್ ಇರೋದು ಬೇರೆ ಅವ್ರನ್ನೆಲ್ಲ ಬಂದಿಯಾಗಿ ಇಟ್ಕೊಂಡಿದ್ರು ಗಟ್ ಯಾರ್ದು ಸ್ಟೋರಿ ಹೇಳಕ್ ಬರೋದಿಲ್ಲ ಬಿಕಾಸ್ ಐ ಡೋಂಟ್ ನೋ ಬಡಿ ಆಫ್ ದೆಮ್ ಅಂಡ್ ಐ ಶುಡ್ ಸ್ಪೆಂಡ್ ದ ಲಿಟಲ್ ಮೋರ್ ಟೈಮ್ ಇಸ್ ವಾಟ್ ಐ ಸೇ ಬಟ್ ಇಫ್ ಯು ನೋ ಮೋರ್ ಅಬೌಟ್ ಫ್ರೀಡಮ್ ಫೈಟರ್ಸು ಇಲ್ಲ ಅದ್ರ ಬಗ್ಗೆ ಆಸಕ್ತಿ ಇರೋರಿಗಂತೂ ದಿಸ್ ಇಸ್ ಅ ಬ್ಯೂಟಿಫುಲ್ ಪ್ಲೇಸ್ ಟು ಕಮ್ ಲರ್ನ್ ಮೋರ್ ಅಬೌಟ್ ಇಟ್ ಅಂಡ್ ದೆನ್ ಐ ನೋ ಟೇಕ್ ಬ್ಯಾಕ್ ಮೆಮರಿ ಸಚ್ அண்ட் ஐ அப்பிரிஷியேட் தோஸ் பீப்புள் ஹூ கேன் கமெண்ட் டெல் மி தோரி அப் பார் இட் இஸ் ஈஸி ரென் ரீடிங் இட் இட் இஸ் ஈஸி டூ லிஸன் அண்ட் அண்டர்ஸ்டாண்ட் ஏன்த்தீர கரெக்டல்வா சோ திஸ் இஸ் வெரி க்ளோஸ் டூ த ஏர்ப்போர்ட் ஜஸ்ட் நம்மேனோ ப்ளான் இதெல்லாம் ட்ரோனில் ஆர்சனா அந்த யூ ஓன்ட் ட் சிக்னல் சோ தட் இஸ் சமிங் தட் யூ நீட் டூ கீப் இன் மைண்ட் ஓகேண்ணா பண்ணி ஹோகணா நோடனா லெட் சீ ஈச் அண்ட் எவ்ரி செல் அண்ட் ವಟ್ ವಿಲ್ ಅಂಡರ್ಸ್ಟ್ಯಾಂಡ್ ಕಮಾನ್ ಲೆಕ್ಸ್ ಗೋ ಈ ಜಾಗ ಕಣ್ಣಿಗೆ ಬಿತ್ತು ಈ ಜಾಗದಲ್ಲಿ ಹೇಳುತ್ತೆ ದಟ್ ನಮ್ಮ ಅಂಡಮಾನ್ ಹೆಂಗಿತ್ತು ಮುಂಚೆ ಆ್ಯಂಡ್ ಹೌ ದಿಸ್ ವಾಸ್ ಟ್ರಾನ್ಸ್ಫಾರ್ಮ್ಡ್ ಅಂಡ್ ಹೌ ದಿಸ್ ವಾಸ್ ಮೇಡ್ ಹೌ ದಿಸ್ ವಾಸ್ ಬೆಲ್ಟ್ ಈಚ್ ಅಂಡ್ ಎವ್ರಿ ಹಿಸ್ಟ್ರಿ ಈಸ್ ನೋಡಿ ಇಲ್ಲಿ ಎಷ್ಟು ಜನ ಇದ್ದಾರೆ ಎಷ್ಟು ಜನ ಅಂದರೆ ಇಳಕ್ಕಾಗಲ್ಲಪ್ಪ ಅಷ್ಟು ಜನ ಅಂದ್ರೆ ಅರ್ಥ ಆಯ್ತಲ್ವಾ ನೋ ಬಡಿ ಇಸ್ ಇಂಟ್ರೆಸ್ಟಿಡ್ ಇನ್ ಹಿಸ್ಟ್ರಿ ಜೇವ್ರೆ ಬಿ ಲಾಂಗ್ ಸೊ ಐ ಮೇಟ್ ಕಮ್ ಬ್ಯಾಕ್ ಬನ್ನಿ ಒಂದು ಫಸ್ಟ್ ಸೇಲ್ ಜೈಲ್ ಕರ್ಕೊಂಡು ಹೋಗ್ತೀನಿ ಒಳಗೆ ಏನಾರ ನನ್ನ ಕಟ್ಟಾಕಿ ಕೂಡ ಹಾಕಿದ್ರೆ ಇಷ್ಟು ದೊಡ್ಡ ಜಾಗ ಕೊಡ್ತಾರೆ ಗೊತ್ತಿಲ್ಲ ಒಂದೊಂದು ಜಾಗ ಕೊಟ್ಬಿಟ್ಟಿದ್ರು ಇವತ್ತು ಒಬ್ರದ್ದು ಫೋಟೋ ಇಲ್ಲಿ ನಮ್ಮ ಜೈಲಲ್ಲಿ ಕಾಣೋದು ಇವತ್ತು ಬಿಟ್ಟರೆ ಇನ್ಯಾರ್ದು ಫೋಟೋ ಇಲ್ಲ ಐ ವಂಡರ್ ವೈ ಐ ರೀಲಿ ವಂಡರ್ ವೈ ಸೊ ದ ನೆಕ್ಸ್ಟ್ ಪ್ಲೇಸ್ ವಿರ್ ಗೋಯಿಂಗ್ ದಿಸ್ ಪ್ಲೇಸ್ ಐ ಬಿಲೀವ್ ದ್ಯಾಟ್ ತ್ರೀ ಪೀಪಲ್ನ ಒಟ್ಟಿಗೆ ಹ್ಯಾಂಗ್ ಮಾಡೋದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದೆ ಅವ್ರಿಗೆ ಟೈಮ್ ಸೇವ್ ಆಗ್ಬೇಕಂತಪ್ಪ ನಮ್ಮ ಬ್ರಿಟಿಷರ್ಸ್ಗೆ ಟೈಮ್ ಸೇವ್ ಹಾಕಿ ಮೂರು ಜನ ಒಟ್ಟಿಗೆ ನಿಂತು ಹಾಕಿ ಬೇಕಾ ಬಿಟ್ಕೊಡ್ಬೇಕಲ್ಲ ಬೇರೆಯವ್ರನ್ನ ಬರೋಕ್ಕೆ ಬಿಟ್ಕೊಡ್ಬೇಕು ಬಿಟ್ಕೊಡಿ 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 ಬೇಕು ಫಾರಿನ್ ಇನ್ವೆಸ್ಟ್ಮೆಂಟ್ ಫಾರಿನ್ ಇನ್ವೆಸ್ಟ್ಮೆಂಟ್ ಆಲ್ರೆಡಿ ದೋಚ್ಕೊಂಡು ಹೋಗಿದ್ದಾರೆ ಇನ್ನೂ ದೋಚ್ಕೊಂಡೋಗಕ್ಕೆ ಬಿಟ್ಕೊಂಡಿದ್ದಾರೆ ಇಲ್ಲಿ ಆ ಜಾಗ ನೋಡಿದ್ರಲ್ಲ ಅದು ಓಪನ್ ಆಗಿಬಿಡ್ತು ಅವಾಗ ಕೆಳಗೆ ಹೋಗಿ ನೇತಾಡಿಕೊಂಡು ಅವರು ಕರ್ಕೊಂಡು ಕರ್ಕೊಂಡೋಗಿದ್ದು ಮುಂಚೆ ಅಲ್ಲಿ ಪ್ರಿಪೇರ್ ಮಾಡ್ತಿದ್ರು ಅವ್ರನ್ನ ಸಾಯಿ ಇಲ್ಲಿ ಆಯಿಲ್ನ ರೆಡಿ ಮಾಡ್ತಿದ್ರು ನಮ್ಮಪ್ಪ ಹೇಳ್ತಿದ್ರು ಏನೋ ನಾನು ಸಾಯಂಕಾಲ ಬರೋದೊಳಗೆ ಎಣ್ಣೆ ಹಾಕ್ಕೊಂಡು ರೆಡಿಗಿರು ನೀನು ಕಾಯ್ದಿದೆ ಅಂತ ಮೋಸ್ಟ್ಲಿ ಬ್ರಿಟಿಷರನ್ನ ಕಲಿತಿರ್ಬೇಕು ಅವ್ರು ಫಾರ್ಟಿ ಫೋರ್ ಬಾರ್ನು ಅವ್ರಿಂದ ಕಲ್ತಿರಬೇಕು ಯಾವಾಗಲೂ ನನಗೆ ನಾಲ್ಕು ಗಂಟೆ ಆಗಿಬಿಟ್ರೆ ಯಾವಾಗಲೂ ಹಾಸ್ಪಿಟ್ಲ್ ಬಿಡ್ತಾಯಿದ್ರು ನಾಲ್ಕು ಇಪ್ಪತ್ತಕ್ಕೆ ಬಂದುಬಿಡೋರು ನಾನು ಎಣ್ಣೆ ಹಾಕ್ಕೊಂಡಿದ್ರು ಕಾಯ್ತಾ ಇದ್ದೆ ತಿನ್ನಬೇಕಲ್ಲ ಏಟು ಅಂದ್ಬಿಟ್ಟು ಅಯ್ಯೋ ಸ್ವಾಮಿ ಆ ದಿನಗಳು ನಾಟಕ ಬರ್ತಾ ಇದೆ ಹ್ಮ್ ಏನು ಫಾಸ್ಟ್ ಸ್ಟೆಪ್ ಬೈ ಸ್ಟೆಪ್ ಲೆವೆಲ್ಸ್ ಕಟ್ಟಿಬಿಟ್ಟಿದ್ದಾರೆ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಎಲ್ಲ ಆಗಕ್ಕೆ ಅಯ್ಯೋ ದೇವ್ರೆ ಬೇಕಾ ಶಾಕ್ಸ್ ಏನಿವೆ ಆಯ್ತಾ ದಿರ್ ಇಸ್ ನಥಿಂಗ್ ಮಸ್ಟ್ ದಟ್ ಐ ಕ್ಯಾನ್ ಟೆಲ್ ಯು ಮೋರ್ ಅಬೌರ್ ಬೇರೆಯವ್ರದಿಂಗ್ ಫೀಲಿಂಗ್ ಇತ್ತು ನಂದು ಹಂಗೆ ಇತ್ತು ನಿಮ್ಗೆ ಹೊಸ ದಿನ ಹೊಸ ಜಾಗದಲ್ಲಿ ಕರ್ಕೊಂಡು ಹೋಗ್ತೀನಿ ನಿಮಗೆ ಒಂದು ಬೀಚ್ ಕರ್ಕೊಂಡು ಹೋಗ್ತೀನಿ ಅದು ಎಷ್ಟು ಸುಂದರ ಆಗಿದೆ ಅಂದರೆ ನೀವು ಅನ್ಕೊಬೋದು ಹೇಳ್ಬೋದು ಎಲ್ಲ ಬೀಚು ಒಂದೇ ಥರ ಅಲ್ಲ ಹೌದು ನೀರು ಒಂದೇ ಒಂದೇನೇ ಸಮುದ್ರ ಒಂದೇ ಆಯಿತಾ ನಮ್ಮ ಬೇ ಬೆಂಗಾಲ್ ಒಂದೇ ಬಟ್ ಅದು ನಮ್ಮ ಇರೋ ಜಾಗಗಳ್ ಡಿಫ್ರೆಂಟ್ ಇರುತ್ತೆ ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ ಎಲ್ಲೂ ಹೋಗ್ಬಿಡಿ ನೆಕ್ಸ್ಟ್ ವೀಡಿಯೋ ಹಾಯ್ತು